Hi Anu madam.
Hello.
Good morning.
Very good morning. So ಇವತ್ತು ನಾವು ಹೈ ಡಿಮ್ಯಾಂಡ್ ಇದ್ದಂತಹ RV brand ಅಲ್ಲಿ ಕುರ್ತೀಸ್ ಅನ್ನ ತೆಗೆದುಕೊಂಡು ಬಂದಿದ್ದೀವಿ. ಇದೆಲ್ಲ ಬಂದು ಪ್ಲಸ್ ಪ್ರಿನ್ಸಸ್ ಅಂತ ಹೇಳಿ. ಸೊ ಒಂದೊಂದಕ್ಕೆ ಒಂದೊಂದು ಕೋಡ್ ಇರತ್ತೆ, ಆಯ್ತಾ? ಪ್ಲಸ್ Princess ಅಂತ ಹೇಳಿ ಇದ್ರದ್ದು ವಾಲ್ಯೂಮ್ 2 ಅಂತ ಈ ಸತಿ ಬಿಟ್ಟಿದ್ದಾರೆ, ಹೊಸದಾಗಿ ಬಿಟ್ಟಿದ್ದಾರೆ.
Okay.
ಇದೆಲ್ಲ ನೀವು ಹತ್ರದಲ್ಲಿ ಸೂಕ್ಷ್ಮವಾಗಿ ಗಮನಿಸ್ಬೋದು. ಬನ್ನಿ, ಇಲ್ಲಿ ಕ್ಯಾಟ್ಲಾಗ್ ಅಲ್ಲಿ ಏನಿದೆ ಎಕ್ಸಾಕ್ಟ್ ಸೇಮ್ ಇರುತ್ತೆ, ಏನು ಡಿಫ್ರೆನ್ಸ್ ಇರೋದಿಲ್ಲ.
ಹ್ಞೂ ಹ್ಞೂ ಓಕೆ.
ಬಟ್ ಪ್ಯೂರ್ ಕಾಟನ್ ಇರುತ್ತೆ. ಸೊ ಹಾಗಾಗಿ ನಾನು ಒಂದೊಂದೊಂದೊಂದು ತೋರಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ಈ ರೀತಿ ಇರುವಂತಹ ಒಂದು ಡ್ರೆಸ್, ಇದು 3XL.
3XL.
3XL ಇಂದ ಶುರುವಾದ್ರೆ ಅಪ್ ಟು 6XL ವರೆಗೂ ಇರುತ್ತೆ. ಇದರಲ್ಲಿ ಪ್ಲಸ್ ಪಾಯಿಂಟ್ ಏನಪ್ಪಾ ಅಂತ ಅಂದ್ರೆ, ನಿಮಗೆ ಏನಾದರೂ ಪ್ಯಾಂಟು ತಗೋಬೇಕು ಅಂತಿದ್ರೆ ಯೂಶಲಿ ಒಂದ್ ಸೈಜ್ ಎರಡು ಸೈಜ್ ದೊಡ್ಡ ತಗೊಳ್ಳಿ ಅಂತ ಹೇಳ್ತೀವಿ.
ಓಕೆ.
ಬಟ್ ಇದರಲ್ಲಿ ಪ್ಯಾಂಟ್ ಎರಡು ಸೈಜ್ ದೊಡ್ಡದು ಕೊಟ್ಟಿರ್ತಾನೆ ಅವನೇ.
ಅವಶ್ಯಕತೆನೇ ಇಲ್ಲ, ಆಲ್ರೆಡಿ ದೊಡ್ಡದಿರುತ್ತೆ.
ಅವನೇ ಎರಡು ಸೈಜ್ ದೊಡ್ಡದು ಕೊಟ್ಬಿಟ್ಟಿರ್ತಾನೆ. ಸೊ ಅದು ಇದರಲ್ಲಿ ಪ್ಲಸ್ ಪಾಯಿಂಟ್ ನೋಡಿ.
ಹ್ಞೂ. ಓಕೆ.
ತುಂಬಾ ಬ್ಯೂಟಿಫುಲ್ ಆಗಿದೆ, ಪ್ಯೂರ್ ಕಾಟನ್ ಆಗಿರುತ್ತೆ.
ಪ್ಯೂರ್ ಕಾಟನ್ನು.
ಹಾಗೆ ಇದಕ್ಕೆ ದುಪ್ಪಟನೂ ಅಷ್ಟೇ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ದುಪ್ಪಟ ನೋಡಿ, 2.25 ಮೀಟರ್ ದುಪ್ಪಟ ಕೊಟ್ಟಿದ್ದಾರೆ ನೋಡಿ.
ಹಾಂ, ಅಂದರೆ ಇತ್ತೀಚೆಗೆ ಕಸ್ಟಮರ್ ಎಲ್ಲ ಜಾಸ್ತಿ ಇದೆ ಹಾಕೋ ಬರ್ತಾವ್ರೆ ಅಂಗಡಿಗೆ.
ಹೌದು, ಬರ್ರೀ ಇದೆ. ನಮ್ಮ ಸಬ್ಸ್ಕ್ರೈಬರ್ಸ್ ಅಂತೂ ಸಿಕ್ಕಾಪಟ್ಟೆ ತಗೊಳ್ತಾರೆ ಇದನ್ನ. ನೋಡಿ, ಪ್ಯೂರ್ ಕಾಟನ್ ಲೈಕ್ ಮಾಡೋರ್ಗೆ ಇದು ಬೆಸ್ಟ್ ಅಂತ ಹೇಳ್ಬೋದು.
ಹ್ಞೂ.
ಈ ರೀತಿ ಬರುತ್ತೆ. ಅದ್ರ ಜೊತೆಗೆ ನೋಡಿ ಪ್ಯಾಂಟ್.
ಹಾಂ,
ಸೊ 3XL ಇದೆ ಅಂತ ಅಂದ್ರೆ ನೋಡಿ ಎಷ್ಟು ಕೊಟ್ಟಿರ್ತಾರೆ, ಆರಾಮ್ಸೆ ಆಗತ್ತೆ.
ಎಷ್ಟು ಅಗಲ ಆಗ್ತದೆ.
ಸೊ ನನ್ನ ಸೈಜ್ ಇದ್ದೀನಿ ಅಂತ ಅಂದ್ರೆ XXL ಸ್ವಲ್ಪ ಲೂಸೇ ಇದೆ, XXL ತಗೊಳ್ಳಿ, ಆಯ್ತಾ?
ಹ್ಞೂ ಹ್ಞೂ. ಓಕೆ.
ಸೊ ಯೂಶಲಿ ಒಂದ್ ಸೈಜ್ ದೊಡ್ಡದೇ ತಗೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಎಕ್ಸಾಕ್ಟ್ಲಿ ಪೋಸ್ಟರಲ್ಲಿ ಹೇಗಿದೆಯೋ ಸೇಮ್ ಹಾಗೆ ಇದೆ, ಏನು ಡಿಫ್ರೆನ್ಸ್ ಇಲ್ಲ.
ಕಾಟನ್ ಅಲ್ವಾ, ಸೊ ಅದಕ್ಕೋಸ್ಕರ. ಹ್ಞೂ, ಸೇಮ್ ಹಂಗೆ ಇದೆ.
ನೋಡ್ತಿದ್ದೀರಾ, ಸೂಪರ್ ಆಗಿದೆ. ಸೊ ಇದು ಫಸ್ಟ್ ಡ್ರೆಸ್. 3XL size ಹೇಳ್ತೀನಿ. 3XL ಬಂದು 46 ಬರುತ್ತೆ, ಎಕ್ಸಾಕ್ಟ್ 46, ಆಯ್ತಾ?
ಓಕೆ.
ಮೆಷರ್ಮೆಂಟ್ ಕೂಡ ಹೇಳ್ತಾ ಇದ್ದೀನಿ. ಸೊ ಈಗ 4XL ತೋರಿಸ್ತೀನಿ. ಅಷ್ಟು ಬ್ಯೂಟಿಫುಲ್ ಆಗಿರುವಂತಹ ಒಂದು ಡ್ರೆಸ್ ಅಂತ ಹೇಳ್ಬೋದು. ನೋಡಿ, ಈ ರೀತಿ ಬರುತ್ತೆ. ಎಕ್ಸಾಕ್ಟ್ ಪೋಸ್ಟರ್ ಅಲ್ಲಿ ಹೇಗಿರುತ್ತೋ ಸೇಮ್ ಇರುತ್ತೆ. ನಾನು ಹೇಳ್ದಂಗೆ ಪ್ಯೂರ್ ಕಾಟನ್ ಆಗಿರುತ್ತೆ. ಯಾವುದೇ ರೀತಿ ನಿಮಗೆ ಪ್ಯಾಂಟ್ ಚಿಕ್ಕ ಆಯ್ತು ಅನ್ನೋ ಪ್ರಾಬ್ಲಮೇ ಬರಲ್ಲ, ಎಸ್ಪೆಷಲಿ ಈ ಬ್ರ್ಯಾಂಡ್ ಅಲ್ಲಿ. ನೋಡಿ,
ಇದು ಕಲರ್ ಡಿಫ್ರೆಂಟ್ ಆಗಿದೆಯಲ್ವಾ?
ತುಂಬಾ ಚೆನ್ನಾಗಿದೆ, ಕಲರ್ ಕೂಡ ಡಿಫ್ರೆಂಟ್ ಆಗಿದೆ.
ರೆಡ್ಡು ಅಲ್ಲ, ಮೆರೂನು ಅಲ್ಲ ನೋಡಿ.
ಮತ್ತೆ ನೀವು ಪೋಸ್ಟರ್ ಅಲ್ಲಿ ನೋಡ್ತೀರಲ್ವಾ, ಲೈಟಿಂಗ್ಸ್ಗೆ ಸ್ವಲ್ಪ ವೇರಿಯೇಷನ್ ಇರುತ್ತೆ. ಪೋಸ್ಟರ್ ಅಲ್ಲಿ ಯಾವ ಕಲರ್ ಕಾಣ್ತಿದೆ? ಪಿಂಕ್ ಕಾಣಿಸ್ತಿದೆ, ಬಟ್ ಆಕ್ಚುಲಿ ಇರೋದು ಆರೆಂಜು.
ಓಕೆ. ಹಾಂ,
ಪೋಸ್ಟರ್ ಅಲ್ಲಿ ನಾನು ಹೇಳ್ದಂಗೆ ಸ್ವಲ್ಪ ಲೈಟಿಂಗ್ಸ್ಗೆ ವೇರಿಯೇಷನ್ ಆಗುತ್ತೆ. ಸೊ ಇದು 4XL. 4XL size ಬಂದು 48 ಇರುತ್ತೆ.
ವಾವ್, ಇದಂತೂ ಸಖತ್ತಾಗಿದೆ.
ಇದು ನೋಡಿ ನೆಕ್ಸ್ಟ್, ಆಯ್ತಾ?
ವಿನೆಕ್ಕು.
ಇದು ವಿ ನೆಕ್ದು ಬರುತ್ತೆ.
ಈ ರೀತಿ ಬರುತ್ತೆ.
ಚೆನ್ನಾಗಿ ಕಾಣ್ತಿದೆ.
ನಾನು ಹೇಳಿದ್ನಲ್ಲ, ಸಖತ್ ಅಂದರೆ ಸಖತ್ತಾಗಿರುತ್ತೆ. ಕ್ವಾಲಿಟಿ ವೈಸ್ ಎರಡು ಮಾತು ಹೇಳೋ ಹಂಗಿಲ್ಲ ಸ್ನೇಹಿತರೆ. ಒಂದನ್ನ ಇಟ್ಕೊಂಬಿಟ್ಟು ಇದೇ ಬೇಕು ಇದೇ ಬೇಕು ಅಂತ ಖಂಡಿತವಾಗ್ಲೂ ಕೇಳ್ಬಿಡಿ, ಸಿಗಲ್ಲ. ಯಾಕಂದ್ರೆ ಬಂಡಲ್ ಟು ಬಂಡಲ್ಲೇ ನಾನು ತರಿಸೋದು, ಬಂಡಲ್ ಟು ಬಂಡಲ್ಲೇ ಸೇಲ್ ಮಾಡೋದು. ನೋಡಿ, ಈ ರೀತಿ ಬ್ಯೂಟಿಫುಲ್ ಆಗಿದೆ. ಇದಕ್ಕೆ ಮ್ಯಾಚ್ ಆಗೋ ರೀತಿ ಪ್ಯಾಂಟ್ ಕೊಟ್ಟಿದ್ದಾರೆ, ಆಸ್ ವೆಲ್ ಆಸ್ ದುಪಟ. ನೀವು ಎಕ್ಸಾಕ್ಟ್ ಪೋಸ್ಟರಲ್ಲಿ ಏನಿದೆಯೋ ಸೇಮ್ ಇರುತ್ತೆ, ಏನು ಡಿಫ್ರೆನ್ಸ್ ಇರೋದಿಲ್ಲ ನಿಮಗೆ.
ಸೇಮ್. ಓಕೆ. ಹಾಂ.
ಸೊ ನೋಡಿ ಸೀಮಾ, ಇದು ಅಷ್ಟೇ ಸೂಪರ್ ಆಗಿದೆ ಕಾಂಬಿನೇಷನ್ನು.
ವಾವ್.
ಸೇಮ್ ಪೋಸ್ಟರಲ್ಲಿ ಹೇಗಿರುತ್ತೋ ಅದೇ ರೀತಿ ಟಾಪ್ ಕೊಟ್ಟಿರ್ತಾರೆ ನೋಡಿ, ಏನು ಡಿಫ್ರೆನ್ಸ್ ಇರಲ್ಲ.
ಓಕೆ.
ಪ್ಯೂರ್ ajrakh print ಇರುತ್ತೆ, ಪ್ಯೂರ್ ಕಾಟನ್ ಇರುತ್ತೆ. ಯಾವುದೇ ರೀತಿ ನಿಮಗೆ ಇದು ಕಾಟನ್ ಕಳಪೆ ಅಂತ ಅನ್ನೋಂಗೆ ಇಲ್ಲ. ಕ್ವಾಲಿಟಿ ವೈಸ್ ಎಕ್ಸಲೆಂಟ್ ಆಗಿದೆ. ಬಂದು 1250 ರುಪೀಸ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಹಾಗೆ ಇದು ನೋಡಿ, ಇದು ಬಂದು 5XL, 5 size ಹೇಳಿಲ್ಲ. 5XL ನಾವು ಆಲ್ರೆಡಿ ಮೆನ್ಷನ್ ಮಾಡಿದೀವಿ ಇಲ್ಲೇನೆ, 50 ಇರುತ್ತೆ ಸೈಜು, ಆಯಿತಾ?
ಓಕೆ.
50. 6XL ನೋಡೋಣ. ನೋಡಿ ನೋಡಿ, ಪೋಸ್ಟರಲ್ಲಿ ಏನಿದೆಯೋ ಡಿಟ್ಟೋ, ಏನು ಡಿಫ್ರೆನ್ಸ್ ಇಲ್ಲ ಸ್ನೇಹಿತರೆ, ತುಂಬ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ.
ಈ ರೀತಿ ಬರುತ್ತೆ ಆ್ಯಸ್ ಯೂಶುವಲ್ ಟಾಪು ಹಾಗೆ ಪ್ಯಾಂಟ್ ಇಷ್ಟು ಬರುತ್ತೆ. ಈ ಪ್ಯಾಂಟ್ ಸೈಜ್ ಓಪನ್ ಮಾಡಿ ತೋರಿಸ್ತೀನಿ, ಎಷ್ಟು ದೊಡ್ಡದಾಗಿದೆ ಅಂದರೆ ತುಂಬ ಅಂದರೆ ತುಂಬಾನೇ ದೊಡ್ಡದಾಗಿದೆ ನೋಡಿ.
ಓಕೆ ಫ್ರೆಂಡ್ಸ್, ಅನ್ನು ಮೇಡಮ್ ಮೇಲೆ ಗಮನ ಕೊಡ್ತಾ ಇದ್ದೀರಾ ಒಂಚೂರು. ಇವತ್ತು ಯೆಲ್ಲೋ ಕಲರ್ ಸ್ಯಾರಿ ಹಾಕ್ಕೊಂಡು ಎಷ್ಟು ಚೆನ್ನಾಗಿ ಕಾಣ್ತವ್ರೆ ನೋಡಿ.
ನೋಡಿ, ಇಷ್ಟು ದೊಡ್ಡದಾಗಿರುತ್ತೆ 6XLದು. ಸೊ 6XL ಬಂದು 52 ಇರುತ್ತೆ, ಬಟ್ ಸೈಜ್ ವೈಸ್ ಅಂತೂ ಎಲ್ಲವೂ ಕೂಡ ಎಕ್ಸಲೆಂಟ್ ಆಗಿದೆ. ಹಾಗೆ ಸೀಮಾ ಹತ್ರ ಬನ್ನಿ, ತೋರಿಸ್ಬಿಡೋಣ.
ಓಕೆ.
ನೋಡಿ ಯಾವ ರೀತಿ ಇದೆ ಅಂತ.
ಓಕೆ.
ಸೊ ಪ್ರತಿ ಒಂದು ಕೂಡ ನಾವಿಲ್ಲಿ ಫೋಟೋನ ಆ್ಯಡ್ ಮಾಡಿರ್ತೀವಿ. ಕೋಡ್ಸ್ ಇಲ್ಲಿ ನೋಡ್ತಾ ಇರ್ಬೋದು ನೀವು. ನೋಡಿ, ಸೂಪರ್ ಆಗಿದೆ.
ಹ್ಞೂ ಹ್ಞೂ.
ಈ ಸತಿ ವಾಲ್ಯೂಮ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಹಾಗೆ ಇದು ಅಷ್ಟೇ. ಸೊ 3 to 6XLವರೆಗೂ ಬಂದಿದೆ. ಸೊ ಎಲ್ಲದ್ರದ್ದು ಇಲ್ಲಿ ಒಂದು ಫೋಟೋ ಇರುತ್ತೆ. ನೀವು ಯಾವ್ದು ಬೇಕು ಅಂತ ಸ್ಕ್ರೀನ್ಶಾಟ್ ತೆಗೆದು ಮಾರ್ಕ್ ಮಾಡಿ ಕಳಿಸಿ.
Okay.
ಎಕ್ಸಾಕ್ಟ್ ನೀವು ಏನು ಹೇಳಿರ್ತೀರೋ ಅದನ್ನೇ ಕಳಿಸ್ಕೊಡ್ತೀವಿ. ಯಾವುದೇ ರೀತಿ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಸ್ನೇಹಿತರೆ.
Okay.
So ನೀವು ಆನ್ಲೈನ್ ಪೇಮೆಂಟೇ ಮಾಡಬೇಕಾಗತ್ತೆ, ಇಲ್ಲ ಬಂದು ಸ್ಟೋರ್ ವಿಸಿಟಲ್ಲೇ ಬೈ ಮಾಡಬೇಕಾಗತ್ತೆ. ಸೊ ಯಾರಿಗೆಲ್ಲ ಬೇಕು ಬೇಗ ಬುಕ್ ಮಾಡ್ಕೊಳ್ಳಿ. Price at 1250 rupees, free shipping. Within Karnataka ಮಾತ್ರ ಫ್ರೀ ಶಿಪ್ಪಿಂಗು, ಔಟ್ಸೈಡ್ ಆದ್ರೆ ಎಕ್ಸ್ಟ್ರಾ ಶಿಪ್ಪಿಂಗ್ ಚಾರ್ಜಸ್ ಆಗುತ್ತೆ, ಆಯಿತಾ?
Okay.
So thank you.
Thank you.